ಕೊಡಗಿನ ಮೂರ್ನಾಡು ಗ್ರಾಮದವರಾದ ಉದ್ಯಮಿ ಅರುಣ್ ಅಪ್ಪಚ್ಚು ಸಮಾಜ ಸೇವಕರು ಮಾತ್ರವಲ್ಲ, ಪರಿಸರ ಪ್ರೇಮಿ ಕೂಡ ಹೌದು. ಇವರಿಗೆ ಪರಿಸರದ ಮೇಲೆ ಇರುವ ಕಾಳಜಿ ಮೆಚ್ಚಲೇಬೇಕಾದಂತಹದ್ದು. ಸಮಯ ಸಿಕ್ಕಾಗಲೆಲ್ಲ ಇವರು ಪರಿಸರದಲ್ಲಿ ಬೇಜವಾಬ್ದಾರಿ ಜನರು ಮತ್ತು ಪ್ರವಾಸಿಗರು ತಂದು ಬಿಸಾಡುವ ತ್ಯಾಜ್ಯಗಳನ್ನು ಸಂಗ್ರಹಿಸಿ ರಸ್ತೆ ಬದಿಯಲ್ಲಿ ಸುಟ್ಟು ಹಾಕುತ್ತಾರೆ. ಇದರ ಬಗ್ಗೆ ಇವರ ಬಳಿ ಮಾಹಿತಿ ಬಯಸಿದಾಗ ಪರಿಸರಕ್ಕೆ ಪೂರಕವಾದ ಅಂಶಗಳು ಇರಬೇಕೇ ಹೊರತು ಮಾರಕವಾದುದಲ್ಲ ಎನ್ನುತ್ತಾರೆ. ಇವರು ಹಲವು ವರ್ಷಗಳಿಂದ ಪರಿಸರ ಸೇವೆಗಳನ್ನು ಮಾಡುತ್ತಾ ಕೊಡಗಿನ ಸ್ವಚ್ಛತೆಯ ಬಗ್ಗೆ ಜನರಲ್ಲಿ ಸಾಮಾಜಿಕ ತಿಳುವಳಿಕೆಯನ್ನು ನೀಡುತ್ತಾ ಬಂದಿದ್ದಾರೆ. ಸಮಾಜದಲ್ಲಿ ತೆರೆಮರೆಯಲ್ಲಿ ಹತ್ತು ಹಲವು ಸಾಮಾಜಿಕ ಕಾರ್ಯಕ್ರಮಗಳನ್ನು ಮಾಡುತ್ತಿರುವ ಇವರು ಕ್ಲೀನ್ ಕೂರ್ಗ್ ಇನಿಷಿಯೇಟಿವ್ ಎಂಬ ಸೈಕ್ಲಿಂಗ್ ಸಂಸ್ಥೆಯೊಂದಿಗೆ ಕೈಜೋಡಿಸಿ ಜಿಲ್ಲೆಯ ಹಲವು ಕಡೆ ಸ್ವಚ್ಛತಾ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ತೆರೆಮರೆಯ ಪರಿಸರ ಪ್ರೇಮಿಯಾಗಿರುವ ಇವರು ಯಾವುದೇ ಪ್ರಚಾರವಿಲ್ಲದೆ ತಮ್ಮ ಪಾಡಿಗೆ ತಾವು ಕೆಲಸದಲ್ಲಿ ತೊಡಗಿಕೊಳ್ಳುತ್ತಿರುವುದು ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ.
ಈ ಕೊಡಗಿಗೆ ಬರುವ ಪ್ರವಾಸಿಗರು ಬರುವಾಗ water bottles, plastic bottles, plastic carry bags ಇದೆಲ್ಲ ತರ್ತಾರೆ. ನಾವು DC ಮತ್ತು ನಮ್ಮ MLA ಅವರಲ್ಲಿ ಎಲ್ಲ ನಾವು ಒಂದು ಮನವಿ ಮಾಡ್ಕೊಳ್ಳೋದು ಏನಂದರೆ, ಕೊಡಗಿಗೆ ಬರುವಾಗ ಗೇಟಲ್ಲಿ ಎಲ್ಲ ತಪಾಸಣೆ ಮಾಡಿಬಿಟ್ಟು ಅದನ್ನು ಒಳಗೆ ತರದಾಗೆ ಮಾಡಬೇಕು. ಒಳಗೆ ಒಂದು ಸತಿ ಬಿಟ್ಟರೆ ಅವರು ಹೇಗಾದರೂ ನಮ್ಮ ರೋಡ್ ಸೈಡಲ್ಲೇ ಬಿಟ್ಟು ಹೋಗೋದು. ನಾವು ಅವರ ಬಿಸಾಡೋದನ್ನು ನೋಡಿ ಅವರಿಗೆ ವೆಹಿಕಲ್ಗಳಿಗೆ ತುಂಬಿ ಕೊಟ್ಟರು ಸುತ್ತ ಸ್ವಲ್ಪ ಮುಂದೆ ಹೋಗ್ಬಿಟ್ಟು ಪುನಃ ರೋಡಿಗೆ ಬಿಸಾಡಿ ಹೋಗ್ತಾರೆ. ಅವರಿಗೆ ನಮ್ಮ ಊರಿನ ಬಗ್ಗೆ ಆಗಲಿ, ನಮ್ಮ ಡಿಸ್ಟ್ರಿಕ್ಟ್ ಬಗ್ಗೆ ಆಗಲಿ ಅವ್ರಿಗೆ ಯಾವ ಕಾಳಜಿ ಇಲ್ಲ. ಅದರಿಂದ ನಾವು ಒಂದು ರೂಲ್ಸ್ ತರಬೇಕು, ಪನಿಷ್ಮೆಂಟ್ ಇರಲೇಬೇಕು. ಇಲ್ಲದಿದ್ದರೆ ಅವರು ಕ್ಯಾಶುವಲ್ ಆಗಿ ಎಲ್ಲ ಬಿಸಾಡಿಕೊಂಡು ಮಾಡಿಕೊಂಡು ಏನು ಯಾರು ಲೆಕ್ಕಾಚಾರ ಇಲ್ಲದೆ ಹೋಗ್ತದೆ. ವಿಸಿಟ್ ಮಾಡೋರಿಗೆ ಎಲ್ಲ ಅವರಿಗೆ ರಿಕ್ವೆಸ್ಟ್ ಏನು ಮಾಡ್ತಾ ಇರೋದು ಅಂದರೆ, ಕೊಡಗಿಗೆ ಬನ್ನಿ, ಆನಂದಿಸಿ, ಆದರೆ ಈ ನೇಚರನ್ನು ಕಾಪಾಡಿ. ಈ ನೇಚರ್ ಇದ್ದರೆ, nature is a teacher, she will teach us everything. So nature is so beautiful. Try to help us out to maintain the beautiful land in a beautiful manner. Thank you. Have a beautiful day.